ನಮ್ಮ ಹತ್ರ ಏನೇನಿದೆ ಎಲ್ಲ ಕೊಟ್ಟು ಅವ್ರು ಏನ್ ತೊಂದ್ರೆ ಕೊಡ್ತಾ ಇದಾರೆ, ಈಗ ಅವ್ರನ್ನ ನೀವ್ ಯಾಕೆ ಅರೆಸ್ಟ್ ಮಾಡಿಲ್ಲ, ಯಾಕೆ ಮಾಡ್ತಾ ಇಲ್ಲ? ನಮ್ದು ಏನೇ ಇದ್ರೆ, ನಮ್ ತಪ್ಪಿದ್ರೆ ನಾವು ಪೇಪರ್ ಅಲ್ಲಿ ಬರ್ಕೊಟ್ಬಿಟ್ಟು ಕೊಡ್ತೀನಿ ಸೈಟ್ನ. ಅವ್ರ ಏಕಾಏಕಿ ಬಂದು ಹೊಡೆದಿರೋದ್ರಿಂದ ನೀವು ಕೋರ್ಟ್ ಆಗೋವರೆಗೂ ನಮ್ಗಿರೋ ಮನೆಗೆ ಪ್ರಾಬ್ಲಮ್ ಮಾಡ್ತಾ ಇದಾರೆ. ಆಮೇಲೆ ಅದ್ರ ಬಗ್ಗೆ ನೀವ್ ಯಾಕೆ ಜೆ ಸಿ ಬಿ ಸೀಸ್ ಮಾಡಿಲ್ಲ ಅಂತ ಎಲ್ಲ ಹೇಳ್ತಾ ಇದ್ದೀನಿ.
ಮೇಡಮ್, ಪೊಲೀಸರ ವಿರುದ್ಧ ಒಂದಿಷ್ಟು ದೂರ್ ಹೇಳಿದ್ರಿ ನೀವು, ಅವ್ರನ್ನ ಬೆಂಬಲ ಕೊಟ್ಟಿಲ್ಲ.
ಹೇಳಿದ್ದೀನಿ, ಅದನ್ನು ಹೇಳಿದ್ದೀನಿ. ರಾಘವೇಂದ್ರ ಅವ್ರ ಬಗ್ಗೆ ಹೇಳಿದ್ದೀನಿ. ತೊಂಬತ್ತೊಂಬತ್ ಪರ್ಸೆಂಟ್ ರಾಘವೇಂದ್ರ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಇಲ್ಲ ಅಂದ್ರೆ ಇಷ್ಟು ದೂರ ಕತೆ ಬರ್ತಾ ಇರ್ಲಿಲ್ಲ. ಫಸ್ಟ್ ಡೇ ಬಂದು ಅವ್ರಿಗೆ ನಿಲ್ಸ್ಬಿಟ್ಟು ಪೇಪರ್ ಚೆಕ್ ಮಾಡಿ ಯಾವ ಸರ್ವೆ ನಂಬರ್ ಅಂತ ನೋಡ್ಬಿಟ್ರು. ಅಲ್ಲ, ಅಟ್ಲೀಸ್ಟ್ ಅವ್ರು ಒಂದ್ ನಿಮಿಷ ನಿಲ್ಸಿ ಅಂದ್ಬಿಟ್ಟು ನಮ್ಮನ್ ಕರ್ದಿದ್ರು ಆಗೋದು. ಏನೋ ಆಗೋಗಿದೆ, ಬಟ್ ಸೆಕ್ಯೂರಿಟಿ ಬೇಕೇ ಬೇಕು ಅಂತ ಹೇಳಿದ್ದೀನಿ ನಾನು. ತೊಂದ್ರೆ ಅದೇ ರೀ.
ಈಗ ಏನಂದ್ರೆ ಮೇಡಮ್, ಈಗ ಪೊಲೀಸ್ ಸ್ಟೇಷನ್ ಅವರು
ಇಲ್ಲ, ಅಲ್ಲಿಗೆ ನಾನು ಹೋಗಿಲ್ಲ. ಅಲ್ಲಿ ಆಗದೆ ಇರೋದಕ್ಕೆ ಇಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ದೀನಿ.
ಹೌದು, ಈಗ ಏನಂತ ಅಂದ್ರೆ ಅವ್ರಿಗೇನು ಇಂಟಿಮೇಶನ್ ಕೊಟ್ವಿ.
ಎಲ್ಲ ಹೇಳಿದೀನಿ, ಅಲ್ಲಿ ಆಗಿಲ್ಲ, ಒಂದೂವರೆ ತಿಂಗಳಾಯ್ತು. ಇಲ್ಲಿಗೆ ಬಂದಿದ್ದೀನಿ, ನೀವು ಇಲ್ಲಿ ಮಾಡ್ಲೇಬೇಕು ಅಂತ ಹೇಳಿದೀನಿ ಅಷ್ಟೇ, ಇನ್ನೇನು ಇಲ್ಲ.
ಈಗ ನಿಮ್ಮ ಒತ್ತಾಯ ಅಂತ ಸೆಕ್ಯೂರಿಟಿ ಕೇಳಿದಿರಾ ಅಂದ್ರೆ?
ಈಗಲ್ಲ ಸೆಕ್ಯೂರಿಟಿ, ನಾನ್ ಕಾಂಪೌಂಡ್ ಹಾಕುವಾಗ ಸ್ಟೇ ಬಂದಾಗ ಕಾಂಪೌಂಡಿಗೆ ಕೊಡ್ತಾರೆ. ಈಗ ಬೇಡ ಸೆಕ್ಯೂರಿಟಿ ಅಲ್ಲ, ಬಟ್ ಮನೇಲಿ ಏನೇ ಹೆಚ್ಚು ಕಡಿಮೆ ಆದ್ರೆ ನಿಮ್ ಜವಾಬ್ದಾರಿ ಅಂತ ಹೇಳಿದೀನಿ. ಇವರೆಲ್ಲ ಬಂದ್ ಗಲಾಟೆ ಮಾಡಿದಾರೆ ಅಂತ ಹೇಳಿದೀನಿ.
ಈಗ ಯಾರ್ಯಾರ ದೂರ್ ಕೊಟ್ಟಿದ್ರಮ್ಮ?
ಎಲ್ಲಾರ ಮೇಲೂ ಕೊಟ್ಟಿದ್ದೀವಿ. ಯಾರ್ಯಾರು ಬಂದ್ ಗಲಾಟೆ ಮಾಡಿದ್ರು ಅವ್ರ ಮೇಲೆ, ನಟರಾಜು ಮೇಲೆ ಎಲ್ಲ ಕೊಟ್ಟಿದ್ದೀವಿ. ಹ್ಮ್ ಸರಿ, ಹೋಗೋಣ, ರೋಡಲ್ಲಿ ಬೇಡ.
ಓಕೆ ಓಕೆ.
ನಿಮ್ದು ಫೀಸ್.